ಯು ಐ ಸಿನಿಮಾಗೆ ಮ್ಯೂಸಿಕ್ ಮಾಡೋದು ನನ್ನ ಒಂದು ಸೌಭಾಗ್ಯ ಅಂತ ಅಂದ್ಕೊಂಡಿದ್ದೀನಿ ಇದೇ ನಾನು ಯಾವಾಗಲೂ ಉಪ್ಪಿಸರ ಹತ್ರ ಹೇಳಿದ್ದೀನಿ ಇದೇ ಎ ಕೆ ಫಾರ್ಟಿ ಸೆವೆನ್ ಸಿನಿಮಾ ಉಪೇಂದ್ರ ಸಿನಿಮಾ ನಮ್ಮ ಊರಿನಲ್ಲಿ ನಾನು ಸ್ಕೂಲಿಗೆ ಬಂಕ್ ಮಾಡಿ ಇಪ್ಪತ್ತೇಳು ಸತಿ ನೋಡಿದ್ದೀನಿ ಥಿಯೇಟ್ರಲ್ಲಿ ಸೊ ಇವತ್ತು ಅವ್ರ ಜೊತೆ ನನಗೆ ಕೆಲಸ ಮಾಡೋದು ತುಂಬ ಖುಷಿ ಇದೆ ಅವ್ರನ್ನ ನೋಡಿ ಶಿ ಶಿವನಾಗಲಿ ಉಪ್ಪಿ ಸಾರನ್ನ ಥಿಯೇಟ್ರ್ ಆ ಸ್ಕ್ರೀನಲ್ಲಿ ನೋಡಿ ನಾನು ಎಂಜಾಯ್ ಮಾಡಿದ್ದೀನಿ ಇವತ್ತು ಅವ್ರ ಜೊತೆ ಪಕ್ಕದಲ್ಲಿ ಕೂತ್ಕೊಂಡು ಅವರ ಆಲೋಚನೆಗಳನ್ನ ಕೇಳಿಕೊಂಡು ಅವರ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಅವ್ರ ಪಿಚ್ಚರ್ಗೆ ಮ್ಯೂಸಿಕ್ ಮಾಡೋದು ನನ್ನ ಸೌಭಾಗ್ಯನೇ ಹೌದು ಅದಕ್ಕೆ ನಾನು ತುಂಬ ಸಂತೋಷಪಡ್ತೀನಿ ಉಪ್ಪಿಸಾರ್ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಒಂದಂತ ಅನಿಸ್ತು ಒರ್ಜಿನಲ್ ಅಂತ ಇದ್ದರೆ ಅದು ಉಪ್ಪಿ ಸಾರ್ ಮಾತ್ರನೇ ಅವ್ರ ಮನಸಲ್ಲಿರೋ ಆ ಆ ಧೈರ್ಯನೇ ಆ ಧೈರ್ಯ ಯಾರಿಗೂ ಇಲ್ಲ ಯಾಕಂದರೆ ಆ ವಿಚಾರಗಳನ್ನ ವಿಚಾರ ಆ ವಿಚಾರಧಾರೆಗಳನ್ನ ಹೇಳೋದಿಕ್ಕೋ ಅಥವಾ ಅದನ್ನು ನಮ್ಮ ಮನಸ್ಸೊಳಗಡೆ ನಾವು ಅರ್ಥ ಮಾಡಿಕೊಂಡು ಹೌದು ಹಿಂಗಲ್ವಾ ಇದು ಇದು ರಿಯಾಲಿಟಿ ಅಲ್ವಾ ಅಂತ ನಮಗೆ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಇಷ್ಟು ಮಾತಾಡ್ತೀನಿ ಅಂದರೆ ಒಂದು ಉಪ್ಪಿ ಸಾರೇ ಕಾರಣ ನಾನು ತುಂಬ ಇಂಟ್ರೋವರ್ಟ್ ನಾನು ಸ್ಟೇಜ್ ಮೇಲೆ ಮಾತಾಡೋದಿಲ್ಲ ಬಟ್ ಐ ಹ್ಯಾವ್ ಲರ್ನ್ಡ್ ಸೋ ಮೆನಿ ಥಿಂಗ್ಸ್ ಫ್ರಮ್ ಉಪ್ಪಿ ಸರ್ ಇಟ್ಸ್ ವೆರಿ ವೆರಿ ಫಿಲಾಸಫಿಕಲ್ ತುಂಬ ಫಿಲಾಸಫಿ ಇದೆ ಅವ್ರ ಜೊತೆ ನಾನು ಕೆಲಸ ಮಾಡೋದ್ರಲ್ಲಿ ರಿಯಲ್ ಅಂದರೆ ಈ ಸತ್ಯತೆ ಏನು ಅನ್ನೋದು ತುಂಬ ನನಗೆ ಏನಾಗ್ತೀನಲ್ಲ ಏನೇ ಹೇಳ್ಕೊಡ್ತೀನೋ ಅದನ್ನು ಅವ್ರ ಮಾತುಗಳಿಂದ ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ ಹಾಗೂ ಇನ್ನು ಯು ಎ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅದು ಉಪ್ಪಿ ಸರ್ ವರ್ಲ್ಡ್ ಅದು ಎ ಎ ವರ್ಲ್ಡ್ ಇಸ್ ನಾಟ್ ಎ ವರ್ಲ್ಡ್ ದ್ಯಾಟ್ ಇಸ್ ಯು ಐ ವರ್ಲ್ಡ್ ಉಪ್ಪಿ ಸರ್ ವರ್ಲ್ಡ್ ಅದು ನನಗೆ ನನಗೆ ತುಂಬ ಆಸೆ ಇದೆ ಯಾವಾಗ ಸ್ಕ್ರೀನ್ ಮೇಲೆ ಬರುತ್ತೆ ನೀವೆಲ್ಲ ಯಾವಾಗ ಅದನ್ನ ನೋಡ್ತೀರ ಅಂತ ಅಷ್ಟು ಚೆನ್ನಾಗಿ ಬಂದಿದೆ ಅದ್ರದ್ದು ಸಿನಿಮಾದ ಬ್ಯಾಕ್ ಗ್ರೌಂಡ್ ಸ್ಕೋರ್ ನಡೀತದೆ ಒಳ್ಳೊಳ್ಳೆ ಹಾಡುಗಳು ಬಂದಿದೆ ಉಪ್ಪಿ ಸರ್ ನನಗೆ ತುಂಬ ಹೇಳ್ಬಿಟ್ರೆ ಜಾಸ್ತಿ ಹೇಳ್ತೀನಿ ಅನ್ಸ್ತದೆ ಸೊ ಇಲ್ಲಿಗೆ ನಾನು ನಿಲ್ಲಿಸ್ತೀನಿ ಎಕ್ಸೈಟೆಡ್ ನಾನು ಆಕ್ಚುಲಿ ಅಂತ ಇದ್ದೆ ಸರ್ ಫುಲ್ ಸಿನಿಮಾ ನೋಡಿರ್ತಾರೆ ಸ್ವಲ್ಪ ಬಿಡಿ ಸರ್ ಅಂತ ನಾನು ಏನು ಹೇಳಿದ್ರು ಏನಾರ ಬಾಯ್ ಬಿಟ್ಟುಬಿಡ್ತೀನಿ ಅಂತ ಹೆದರಿಕೆ ಆಗ್ತದೆ ಇಟ್ ಇಸ್ ಸೋ ನೈಸ್ ಒಂದೊಂದು ಹಾಡುಗಳನ್ನು ಒಂದು ಹಾಡುಗಳು ಸಹಿತ ಒಂದು ಸ್ಮ ಅದನ್ನು ಆ ಲಿರಿಕ್ಸ್ನ ನೀವು ಕೇಳಿಸ್ಕೊಂಡ್ರೆ ನಿಮ್ಮ ನಿಮ್ಮ ಮುಖದ ಒಂದು ಸ್ಮೈಲ್ ಜೊತೆ ಹೋಲ್ ಹಾಡು ಕೇಳಿಸ್ಕೊಳ್ತಾ ಇರ್ತೀರ ಜೊತೆಗೆ ಎಂಜಾಯ್ ಮಾಡ್ತೀರಾ ಅಷ್ಟು ಒಳ್ಳೆ ಹಾಡುಗಳು ಬಂದಿದೆ ಐ ಆಮ್ ವೆರಿ ವೆರಿ ಹ್ಯಾಪಿ ಆ್ಯಂಡ್ ಐ ಥ್ಯಾಂಕ್ ಮನೋಹರ್ ಸರ್ ವೇಲು ಸರ್ ಕೆ ಪಿ ಶ್ರೀಕಂಧ್ ಸರ್ ಹಾಗೂ ನವೀನ್ ಸರ್ ಫಾರ್ ದಿಸ್ ಗ್ರೇಟ್ ಆಪರ್ಚುನಿಟಿ ಒಂದು ಲೆಜೆಂಡ್ರಿ ಮ್ಯೂಸಿಕ್ ಸಂಸ್ಥೆ ಅದು ಅವರು ದೇರ್ ಕಮಿಂಗ್ ಟು ದ ಪ್ರೊಡಕ್ಷನ್ ಫಾರ್ ಫಸ್ಟ್ ಟೈಮ್ ಐಮ್ ಐಮ್ ಆಮ್ ಡೂಯಿಂಗ್ ದರ್ ಫಸ್ಟ್ ಫಿಲಮ್ ಅಂದರೆ ನಂಗೆ ತುಂಬ ಸಂತೋಷ ಇದೆ ಸರ್ ಥ್ಯಾಂಕ್ ಯು ಫಾರ್ ದಿಸ್ ವಂಡರ್ ಆಪರ್ಚುನಿಟಿ ಆ್ಯಂಡ್ ಈ ಸಿನಿಮಾದಲ್ಲಿ ಎಲ್ಲರೂ ವಿ ಎಫ್ ಎಕ್ಸ್ ಆಗಿರಲಿ ಎವ್ರಿಂಗ್ ಎವ್ರಿಬಡಿ ಎಡಿಟರ್ಸ್ ಎವ್ರಿಬಡಿ ತುಂಬ ತುಂಬ ಕಷ್ಟಪಟ್ಟು ದುಡ್ದಿದ್ದಾರೆ ಅವ್ರದೆಲ್ಲ ನೋಡ್ಬೇಕಾದ್ರೆ ನನಗೆ ಮನಸ್ಸಲ್ಲಿ ನನಗೆ ಸ್ವಲ್ಪ ಅಯ್ಯೋ ಅವ್ರಗಿಂತ ಇನ್ನೂ ನಾನು ಜಾಸ್ತಿ ಕೆಲಸ ಮಾಡಬೇಕು ಅಂತ ಅನ್ಸ ಅನ್ಸುತ್ತೆ ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಐ ಆಮ್ ವೆರಿ ವೆರಿ ಫಾರ್ಚುನೇಟ್ ಟು ಬಿ ಎ ಪಾರ್ಟ್ ಆಫ್ ದಿಸ್ ಫಿಲ್ಮ್ ಐ ಥ್ಯಾಂಕ್ ಎವ್ರಿಬಡಿ ಹೂ ಸಪೋರ್ಟೆಡ್ ಎಸ್ ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ ಮಾತು